ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಮಂಜು ಕವಿದ ಇಳೆಯ ಚೆಲುವಿಗೆ ತಂಗಾಳಿ ರೆಕ್ಕೆ ಹಚ್ಚಿದೆ ಅನ್ನುವ ಕವಿತೆ. ಮಂಜು ಕವಿದ ಇಳೆಯ ಚೆಲುವಿಗೆ ತಂಗಾಳಿ ರೆಕ್ಕೆ ಹಚ್ಚಿದೆ, ಸಂಜೆಗಣ್ಣ ಮೆಲ್ಲ ಮುಚ್ಚಿ ಮಲ್ಲಿಗೆ ಕೇದಿಗೆಯೇ ನಾಚಿಹುದೆ, ಬಂಜ ಬಸಿರ ಧರಿಸಿರೆ ಬೂರಮೆ ಚೈತ್ರೋತ್ಸವ ಚಿಗಿತೆದ್ದಿದೆ. ಮಂಜು ಕವಿದ ಇಳೆಯ ಚೆಲುವಿಗೆ ತಂಗಾಳಿ ರೆಕ್ಕೆ ಹಚ್ಚಿದೆ, ಸಂಜೆಗಣ್ಣ ಮೆಲ್ಲ ಮುಚ್ಚಿ ಮಲ್ಲಿಗೆ ಕೇದಿಗೆಯೇ ನಾಚಿಹುದೆ, ಬಂಜೆ ಬಸಿರ ಧರಿಸಿರೇ ಭೂರಮೆ ಚೈತ್ರೋತ್ಸವ ಚಿಗಿತೆದ್ದಿದೆ. ಬಿಸಿ ಬೆರಳ ರವಿಕಿರಣ ಚುಂಬಿಸಿ ಹಸಿರ ಮೈದಡವುತ್ತಿದೆ, ಹಸಿರೆಲೆಯಲ್ಲಿ ಇಬ್ಬನಿ ಹನಿಗಟ್ಟಿರೆ ಒಳಪಲಿ ನಕ್ಕಂತಿದೆ, ರಸಿಕನೆಚ್ಚರಿಸುವ ಪರಿ ಹಕ್ಕಿಗಳಿಂಚರ ಹಾಡು ಕೇಳಿದೆ. ಬಿಸಿ ಬೆರಳ ರವಿಕಿರಣ ಚುಂಬಿಸಿ ಹಸಿರ ಮೈದಡವುತ್ತಿದೆ, ಹಸಿರೆಲೆಯಲ್ಲಿ ಇಬ್ಬನಿ ಹನಿಗಟ್ಟಿರೆ ಹೊಳಪಲಿ ನಕ್ಕಂತಿದೆ, ರಸಿಕನೆಚ್ಚರಿಸುವ ಪರಿ ಹಕ್ಕಿಗಳಿಂಚರ ಹಾಡು ಕೇಳಿದೆ. ಹಾಡು ಕೇಳಿದೆ. ಮಂಜು ಕವಿದ ಇಳೆಯ ಚೆಲುವಿಗೆ ತಂಗಾಳಿ ರೆಕ್ಕೆ ಹಚ್ಚಿದೆ, ಸಂಜೆಗಣ್ಣ ಮೆಲ್ಲ ಮುಚ್ಚಿ ಮಲ್ಲಿಗೆ ಕೇದಿಗೆ ನಾಚಿಹುದೆ, ಬಂಜ ಬಸಿರ ಧರಿಸಿರೆ ಬೂರೆಮೆ ಚೈತ್ರೋತ್ಸವ ಚಿಗಿತೆದ್ದಿದೆ. ಮುಂಬೆಳಗಿನುತ್ಸವ ಸಡಗರ ಎಣೆಯುಂಟೆ ಚಿನ್ನದಂತಿದೆ, ತುಂಬೆ ಹೂವ ದುಂಬಿಗುಟ್ಟ ಏಳು ಹೇಳುವಲಿ ಸಿರಿ ಕಣ್ಕಟ್ಟಿದೆ, ರೆಂಬೆ ಕೊಂಬೆಗಳ ಗೂಡುಗಳ ಜೋಗುಳ ವಾತ್ಸಲ್ಯವಿದೆ. ಮುಂಬೆಳಗಿನುತ್ಸವ ಸಡಗರ ಎಣೆಯುಂಟೆ ಚಿನ್ನದಂತಿದೆ, ತುಂಬೆ ಹೂವ ದುಂಬಿಗುಟ್ಟ ಹೇಳುವಲಿ ಸಿರಿ ಕಣ್ಕಟ್ಟಿದೆ, ರೆಂಬೆ ಕೊಂಬೆಗಳ ಗೂಡುಗಳ ಜೋಗುಳ ವಾತ್ಸಲ್ಯವಿದೆ, ಗೂಡುಗಳ ವಾತ್ಸಲ್ಯವಿದೆ. ಮಂಜು ಕವಿದ ಇಳೆಯ ಚೆಲುವಿಗೆ ತಂಗಾಳಿ ರೆಕ್ಕೆ ಹಚ್ಚಿದೆ, ಸಂಜೆಗಣ್ಣ ಮೆಲ್ಲ ಮುಚ್ಚಿ ಮಲ್ಲಿಗೆಯ ಕೇದಿಗೆಯ ನಾಚಿಹುದೆ, ಬಂಜೆ ಬಸಿರ ಧರಿಸಿರೆ ಬೂರಮೆ ಚೈತ್ರೋತ್ಸವ ಚಿಗಿತೆದ್ದಿದೆ. ಎಚ್ಚರಿಸಿದೆ ಜಗವ ಮಗುವ ತಾಯಂತೆ ಜತನ ಮಾಡಿದೆ, ಬೆಚ್ಚಗಿನ ತೋಳ್ತಕ್ಕೆ ಭವದಳಲ ಮರೆಸುವ ರಂಗನಚ್ಚಿದೆ, ನಿಚ್ಚಣಿಕೆಯ ನೀಲನವ ಕೇರಿ ಭರವಸೆ ಬಾ ಎನ್ನುವಂತಿದೆ. ಎಚ್ಚರಿಸಿದೆ ಜಗವ ಮಗುವ ತಾಯಂತೆ ಜತನ ಮಾಡಿದೆ, ಬೆಚ್ಚಗಿನ ತೋಳ್ತಕ್ಕೆ ಭವದಳಲ ಮರೆಸುವ ರಂಗಿನಚ್ಚಿದೆ, ನಿಚ್ಚಣಿಕೆಯ ನೀಲನವ ಕೇರಿ ಭರವಸೆ ಬಾ ಎನ್ನುವಂತಿದೆ. ಮಂಜು ಕವಿದ ಇಳೆಯ ಚೆಲುವಿಗೆ ತಂಗಾಳಿ ರೆಕ್ಕೆ ಹಚ್ಚಿದೆ, ಸಂಜೆಗಣ್ಣ ಮೆಲ್ಲ ಮುಚ್ಚಿ ಮಲ್ಲಿಗೆ ಕೇದಿಗೆಯೇ ನಾಚಿಹುದೆ, ಬಂಜ ಬಸಿರ ಧರಿಸಿರೇ ಭೂರಮೆ ಚೈತ್ರೋತ್ಸವ ಚಿಗಿತೆದ್ದಿದೆ.
ತೆರೆದಂತರಂಗವ ಆಗಲೇ ವಸುಂಧರೆ ಚೆನ್ನವೆನಿಸುವುದೇ, ತೆರೆದರಂತರಂಗವ ಆಗಲೇ ವಸುಂಧರೆ ಚೆನ್ನವೆನಿಸುವುದೇ, ಗಿರಿತೊರೆಗಳ ಆಕಾರ ಚಿತ್ರ ರಂಗಿನೋಕುಳಿ ಮಿಂದೆದ್ದಿದೆ, ಕೆರೆಯ ಏರಿ ಮೇಲೆ ಕುಣಿಯುವ ಸುಂದರ ಬಾಲೆ ಕಂಡಂತಿದೆ. ತೆರೆದರಂತರಂಗವ ಆಗಲೇ ವಸುಂಧರೆ ಚೆನ್ನವೆನಿಸುವುದೇ, ಗಿರಿತೊರೆಗಳ ಆಕಾರ ಚಿತ್ರ ರಂಗಿನೋಕಳಿ ಮಿಂದೆದ್ದಿದೆ, ಕೆರೆಯ ಏರಿ ಮೇಲೆ ಕುಣಿಯುವ ಸುಂದರ ಬಾಲೆ ಕಂಡಂತಿದೆ. manju kavida ಇಳೆಯ ಚೆಲುವಿಗೆ ತಂಗಾಳಿ ರೆಕ್ಕೆ ಹಚ್ಚಿದೆ, ಸಂಜೆಗಣ್ಣ ಮೆಲ್ಲ ಮುಚ್ಚಿ ಮಲ್ಲಿಗೆ ಕೇದಿಗೆಯ ನಕ್ಕಿಹುದೆ ನಾಚಿಹುದೆ, ಬಂಜೆ ಬಸಿರ ಧರಿಸಿರೇ ಭೂರಮೆ ಚೈತ್ರೋತ್ಸವ ಚಿಗಿತೆದ್ದಿದೆ. ಬಿಸಿ ಬೆರಳರ ವಿಕಿರಣ ಚುಂಬಿಸಿ ಹಸಿರ ಮೈದೆಡುವುತ್ತಿದೆ, ಹಸಿರೆಲೆಯಲಿ ಇಬ್ಬನಿ ಹನಿಗಟ್ಟಿರೆ ಹೊಳಪಲಿ ನಕ್ಕಂತಿದೆ, ರಸಿಕನೆಚ್ಚರಿಸುವ ಪರಿ ಅಕ್ಕಿಗಳಿಂಚರ ಹಾಡು ಕೇಳಿದೆ. ಮುಂಬೆಳಗಿನುತ್ಸವ ಸಡಗರ ಎಣೆಯುಂಟೆ ಚಿನ್ನದಂತಿದೆ, ತುಂಬೆ ಹೂವ ದುಂಬಿಗುಟ್ಟ ಹೇಳುವಲಿ ಸಿರಿ ಕಣ್ಕಟ್ಟಿದೆ, ರೆಂಬೆ ಕೊಂಬೆಗಳ ಗೂಡುಗಳ ಜೋಗುಳ ವಾತ್ಸಲ್ಯವಿದೆ, ಎಚ್ಚರಿಸಿದೆ ಜಗವ ಮಗುವ ತಾಯಂತೆ ಜತನ ಮಾಡಿದೆ, ಬೆಚ್ಚಗಿನ ತೋಳ್ತಕ್ಕೆ ಭವದಳಲ ಮರೆಸುವ ರಂಗ ನಚ್ಚಿದೆ, ನಿಚ್ಚಣಿಕೆಯ ನೀಲನಭಕ್ಕೇರಿ ಭರವಸೆ ಬಾ ಎನ್ನುವಂತಿದೆ. ತೆರೆದರಂತರಂಗವ ಆಗಲೇ ವಸುಂಧರೆ ಚೆನ್ನವೆನಿಸುವುದೇ, ಗಿರಿತೊರೆಗಳ ಆಕಾರ ಚಿತ್ರ ರಂಗಿನೋಕುಳಿ ಮಿಂದೆದ್ದಿದೆ, ಕೆರೆಯ ಏರಿ ಮೇಲೆ ಕುಣಿವ ಸುಂದರ ಬಾಲೆ ಕಂಡಂತಿದೆ, ಸುಂದರ ಬಾಲೆ ಕಂಡಂತಿದೆ. manju kavida ಇಳೆಯ ಚೆಲುವಿಗೆ ತಂಗಾಳಿ ರೆಕ್ಕೆ ಹಚ್ಚಿದೆ. ನಮಸ್ಕಾರ.